ಸಖತ್ ದೂರ, ಸಖತ್ ದೂರಿಂದ ಬಂದಿರಾ? ಹಾಂ, ಸಖತ್ ದೂರ ಹಾಸನ. ತೊಂಬತ್ತು ಕಿಲೋ ತೊಂಬತ್ತೆರಡು ಕಿಲೋಮೀಟರ್ ಹಾಸನ. ಬೆಂಗಳೂರೇನು ತುಂಬ ದೂರ ಅಲ್ಲ. ಹಾಂ, ಈಗ ಮೂರುವರೆ ಗಂಟೆ ಜರ್ನಿ ಟ್ರೈನಿಗೆ. ಮನೇಲಿ ಹಾಲನ್ನ ಮೊಸರನ್ನ ಮಾಡ್ತಾ ಬನ್ನಿ. ಮತ್ತೆ ಈಗ ಹೇಳ್ತೀನಿ ಏನೇ ಮಾಡ್ಬೇಕಂತ. ಸಾಧ್ಯವಾದಷ್ಟು ಕಲ್ಲಂಗಡಿ ಹಣ್ಣು, ಬೆಲ್ಲದ ಪಾನಕ ಹೇಳ್ತೀನಿ. ಹುತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು ಮಗಳೇ ನಿನಗಲ್ವಾ? ಅವಳೇ ಹೇಳಿದ್ದೀನಿ, ನಿನ್ನ ನೋಡೇ ಹೇಳಿದ್ದೀನಿ ನಾನು ಕಂದ. ನಿನಗೆ ಅಂತ ಹೇಳಿ ನೀನು ಬೇಜಾರು ಮಾಡ್ಕಂತ ಅಂತ ಹೇಳಿಲ್ಲ. ಹುತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು ಹಚ್ಚು ಕಂದ. ಇದ್ಯಾರಿಗಿದು ಬೇವಿನ ಸೊಪ್ಪು? ಅಮ್ಮನವ್ರ ತೀರ್ಥ, ಭಾಳ ಪವಾಡ ತೀರ್ಥ.
ಕುತ್ಕೋ, ಇಲ್ಲೇ ಇದೀನಲ್ಲ ನಾನು. ಒಬ್ಬರೇ ಮಗಳು ಆಸ್ತಿ ಹಳೆ ಮನೆ ಬರೀ. ನೋಡಿ, ಇದೀಗ ಒಂದ್ ಸುದ್ದಿ, ಇನ್ನು ಕೆಲವೇ ಕ್ಷಣದಲ್ಲಿ ಗುಂಪು ಬರ್ತಾರೆ, ಮೇಕಪ್ ಮಾಡ್ಕೊಂತಾರೆ, ಮೇಕಪ್ ಮುಗಿದಾಗ ಬರ್ತಾರೆ. ಅಷ್ಟೊಂದು ನಾನೊಂದೆರಡು ಮಾತಾಡ್ಬಿಡ್ತೀನಿ. ನೋಡಿ, ಒಂದೇ ಒಂದ್ ಟೈಮ್ ಕೇಳಿ ಡೇಟ್ ಕೇಳಿ, ಒಂದೇ ಪದನ ಮತ್ತೆ ಮತ್ತೆ ಹೇಳಕ್ ನಂಕಲ್ ಆಗಲ್ಲ, ಒಂದೇ ಸರಿ ಹೇಳ್ಬಿಡ್ತೀನಿ. ಅಮ್ಮ, ದೊಡ್ಡರು ಯಾಕೆ ಖಾಲಿ ಬಿಡ್ತೀರಾ ಅಂತ ಬೇಜಾರಾಗ್ತದೆ. ಹಂಗೆ ಮುಟ್ಟಿ ಅಲ್ವಾ, ದೇವರಿಗೆ ಅಡ್ ಬೀಳೋಕಿ. ನನಗಿಂತ ದೊಡ್ಡವರು ನಲವತ್ಮೂರು ವರ್ಷ, ನನಗಿಂತ ದೊಡ್ಡವರು ಯಾರು ಖಾಲಿ ಬೀಳ್ಬಾರ್ದು, ಮಕ್ಕಳು ಖಾಲಿ ಬೀಳಿಸ್ಬಾರ್ದು. ಸ್ವಲ್ಪ ಜಮದಾರು ನಾನು ಮಾತ್ರ ಖಾಲಿ ಬೀಳಿ. ನೀ ಬೀಳ್ತಮ್ಮ, ನಡಿ. ನಾನೇ ಇಬ್ರು ಹಂಗೆ ಇದೀವಿ, ಅಣ್ಣ ಇದ್ದೀವಿ ಇಬ್ರು, ಇಬ್ರಿಗೂ ಮಾಂಸ ಇಲ್ಲ ಅಲ್ವಾ? ಅಣ್ಣ ಅನ್ನು ಅಲ್ವಾ ತಮ್ಮ ಬೀಳ್ಬೋದು ಕಣ.
ಹ್ಞೂ ಆಯ್ತಾ?
ಹಾ ಮನೆಯಾಳ ಎಲ್ಲ ಮಗಳೇ ಜಾಸ್ತಿ ಬೇಕು, ನನಗೆ ನನಗಿಂತ ಕಡಿಮೆ ನೀನು. ಬರ್ಲಿ ಹೋಗಿ ಕರೆಕ್ಟಾ?
ಫಸ್ಟ್ ಪ್ರಸಾದ ತಗೊಳ್ಳಿ.
ಸ್ವಾಮಿ ನೋಡಿದ್ಯಪ್ಪ ನೀನು ಬರ್ತಾರಿಗೆಲ್ಲ ವಯರ್
ಬನ್ನಿ.
ಸ್ವಾಮಿ ನೋಡಿಲ್ಲ ನಾವು. ಏ ಇಲ್ಲ ಇಲ್ಲ ವಯರ್. ಅಮ್ಮ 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 ನೋಡಿ, ಒಂದೇ ಒಂದು ಸಣ್ಣ ವಿನಂತಿ, ದಯವಿಟ್ಟು ಯಾರು ಇಲ್ಲಿ ಖಾಲಿ ಬೀಳ್ಬೇಡಿ. ಇದೇ ನಿಮ್ಮ ರಿಕ್ವೆಸ್ಟ್ ಇದು. ಯಾಕೆಂದ್ರೆ ಅನ್ನ ಕೊಟ್ಟು ಖಾಲಿ ಬೀಳೋದು ನಂಗೆ ಬೇಜಾರಾಗ್ಬಿಡುತ್ತೆ.
ಬೇಡ ಬೇಡ,
ಆಮೇಲೆ ಬೇಕಾದ್ರೆ ಮಾತಾಡೋಣ.
ಇಲ್ಲ, ನಮ್ದು ಪಾವನ ಆಗ್ತದೆ ನಿಮ್ ಕಾಲು.
ಇಲ್ಲ ಇಲ್ಲಮ್ಮ, ಹಂಗಲ್ಲ ಅಮ್ಮ, ಅಮ್ಮ ದಯವಿಟ್ಟು ಬೇಡಮ್ಮ, ಬೇಡಮ್ಮ, ಅಮ್ಮ ಬೇಡಮ್ಮ, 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 ತಾಯಿ ಆಶೀರ್ವಾದ ಮಾಡವ, ಬೇಡ ಬೇಡ. ಆಮೇಲೆ ಮಾತಾಡ್ತೀನಮ್ಮ ನಾನು, ಬೇಡ. ಯಾಕೆಂದ್ರೆ ಅದು ಸುಮ್ಮನೆ ಅಂದ್ಕೊಳ್ಳೋದಮ್ಮ ದೊಡ್ಡವರು ಅಂತ ನಾವೆಲ್ಲ ಅಲ್ಲ ಬಾಬಾ,
ಎರಡು ಇಸ್ಕೋ ಒಮ್ಮೆ, ಎರಡು ಇಸ್ಕೋ, ಅತ್ತೆಗೊಂದು ಆಂಟಿಗೊಂದು.
ಚೆಲ್ಬಾರ್ದು ಮಕ್ಕಳ. ನೋಡಿ ನೋಡಿ,
ಒಬ್ರು ಬನ್ನಿ, ಪಾಪ ಎತ್ಕೊಂಡು ಯಾರು ಒಬ್ರು.
ಈಗ ಹಿಡ್ಕವ
ಪಾಪ
ಅಲ್ಲೋಗ, ಅಲ್ಲ ಅನ್ಸಿ ಅಮ್ಮ ಕೂತಾರ, ಹೋಗಲ್ಲಿ.
ಬನ್ನಿ ಬನ್ನಿ ಬಪ್ಪ, ಈ ಕಡೆ ಬಾ, ಮೆಲ್ಲ.
ಇಲ್ಲ ಇಲ್ಲ
ಇನ್ನೊಂದೆರಡು ಹಾಲು ಮುರ್ಬಿಡ್ತೀನಿ ನಿನ್ನವ.
ಹಾಂ
ಈ ಕಡೆ ಬನ್ನಿ, ಸೈಡ್ ಬಾ.
ಒತ್ತೊಂಬತ್ತು ತಿನ್ನೇನು ಗೊತ್ತಾಯ್ತಾ? ಏನು ಟೆನ್ಷನ್ ತಗೋಬೇಡ, ಮೊಮ್ಮಗ ಮದುವೆ ಕರಿತಾರೆ ನಿನ್ನ.
ಹ್ಞೂ, ನಾನು ಕರಿತೀನಿ
ಬಾಯಿ ಮಕ್ಕಳ
ಅಣ್ಣ, ಇದು ಪಾಪ ಬನ್ನಿ.
ಸ್ವಾಮಿ ಬಂದು.
ಎಲ್ಲಿ
ಚಲ ಚಲ ಸರ್,
ಅದೇ ಮಾಡೋದು
ಬಾಯಿ ಕಡೆ ಅವ್ರು ಹೋಗಕ್ಕೆ ಸರ್.
ಒಂದು ಕೊಡ್ಬೇಕಲ್ಲೇ ಮಗ, ಬಾ ಇಲ್ಲಿ ಕೊಡ್ಮಗನೆ, ಕೊಡ್ಬಾಗ ಕೊಡ್ಕಮ್ಮ, ಕೊಡ್ ಕೊಡ್ಮಗನ ಹಂಗೆ ಹಿಂಗೆ ಕೊಡು.
ಇಸ್ಕೊಳ್ಳಿ.
ಹಾಕ್ಸಬೇಕಾ?
ಸರಿ ಮಗ, ಬಾಕಿ ತಿನ್ಸು ಮಗ, ಮಕ್ಕಳಿಗೆ ತಿನ್ಸು.
ಬನ್ನಿ.
ನೀನು ಕೊಡ್ಬಾಗಲ್ಲೇ. ಯಾರಿಗೆ ಮಗ ಇನ್ನೊಂದು?
ಪಾಪಗೆ ಅದೇ ಪಾಪ.
ಈ ಪಾಪಕ
ಹಾಂ
ಅಲ್ಲಿ ಹೋಗಲ್ಲಿ.
ಪಾಪ ಓ ಜನ ಜನ ನೋಡ್ಕೊ, ಒಂದೇ ಮೇಡಮ್ ಕೊಡ್ಕೊಂಬ, ಒಂದೇ ಮೇಡಮ್ ಒಂದೇ
ಇನ್ನೊಂದು ಕೊಡಿ. ಇಲ್ಲ ಇಲ್ಲ, ಮತ್ತೆ ಮಕ್ಳು ತಿಂತಾ ಇರ್ತಾರೆ.
ಮೇಲೆ.
ಮಾಡ್ತೀಯಾರಾ? ಕೊಡು ಕೊಡು ಕೊಡ್ಕೊಂಡು ತಮ್ಮ ಬಿಸಾಬಿಡ್ತಾವ.
ಅದು ಸೋಮವಾರ ಅಂತ ಬಂದಿದ್ದೀನಿ.
ಸೋಮವಾರ ಎಲ್ಲ ಹಬ್ಬ ಮನೆ ಜನ ಬರ್ತಾರೆ ಕಣ.
ಅಲ್ಲಿ ಮೇಲೆ ಸೈಡಲ್ಲಿ ಇಲ್ಲಿ ಇಲ್ಲಿ.
ಬಾ ಮಗಳಲ್ಲಿ, ಬಾ ಕಂದಲ್ಲಿ,
ಹೋಗ್ರಮ್ಮ
ಬಾ ಮೇಲೆ ತಂಗಿ, ಬಾ ಮಗಳೇ. ನೋಡೋಣ ಬಿಡು, ಯಾಕಲ್ಲ ನಿಂಗೇನು ಬೈಯಲ್ಲ ತಂಗಿ, ನಾನು ಸುಮ್ಮನೆ ಬೈಯಲ್ಲ ನಾನು, ಜೋರು ಮಾಡ್ರೆ ಮಾತ್ರ ಬೈಯೋದು.
ಪ್ರಸಾದ ತಗೊಳ್ಳಿ, ಲೈನಾಗ ಬನ್ನಿ ಎಲ್ಲ.
ಬೇಡ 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 ಬೇಡ, ಕೊಡ್ಬೇಕು ಒಂದು ಜೋರ್ ಬರ ಬೈಲ್ ಕೊಡು, ಒಂದೇ ಮೇಡಮ್ ಕೊಡ್ಕೊಂಬ ಇಲ್ಲಿ ಕಂತ ಒಂದೇ ಸಮ ಕೊಡ್ಕೊಂಬ ಹೊಡ್ಕೊಂಬ ಹಿಂಗೆ ಹೊಡ್ಕೊಂತ ಇರ್ಬೇಕು ಮಗ. ಸುತ್ತಾರ ತಂಗಿ, ಹೊಡ್ಕೊಂತ ಹಿಂಗೆ ಹೊಡ್ಕೊಂಡು ಕೊಡ್ತಾನೆ ಕೊಡ್ಕ ಮಗ, ಹಿಂಗೆ ಕೊಡ್ಕ. ಯಾರು ತಾಂಬ ಪೂಜೆ ಕೊಡ್ಬೇಕಾರೆ
ಈ ಕಡೆ ಒಬ್ರು, ಈ ಕಡೆ ಒಬ್ರು ಬನ್ನಿ, ಇಲ್ಲಿ ಒಬ್ರು.
ಬೈಕ್ ಕೊಡು ಜನ. ಹ್ಞೂ ನಿನ್ನೆ ಬಾ, ನಿನ್ನೆ ಮಜಾ ಮಜಾ ಮಾಡಿಸ್ತೀನಿ ಬಾ ಇಲ್ಲೊಂದು.
ಪ್ರಸಾದ ತಗೊಳ್ಳಿ.
ಈ ಕಾರಣದಂಗೆ ಸಾವಿರಾರು ಜನ ತೆರೆ ಹಿಂದ್ಗಡೆ ಸೇವೆ ಮಾಡ್ತಕ್ಕಂಥವ್ರು ಇದ್ದಾರೆ. ಅವ್ರು ಎಲ್ಲರನ್ನು ಸೇರಿಸಿ ನಾವು ರಾಜಣ್ಣಗೆ ಒಂದ್ಸರಿ ಹೂವಿನ ಹಾಕ್ಬಿಡ್ತೀನಂತೆ. ಇಡೀ ನಮ್ಮ ಚಾನಲ್ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ ಎಲ್ಲರೂ ಸೇರಿಸಿ ಒಂದ್ಸರಿ ರಾಜಣ್ಣ ಒಂದ್ಸರಿ ಒಂದು ಬದಲಿಗೆ ಈಗ ರಾಜಣ್ಣಂಗೆ ಒಂದು ಜೊತೆಗೆ ಇನ್ನು ಯಾರು ಅಂತ ಕೆಲಸ ಮಾಡಿದ್ರೆ ಅವರು ಸೇ ಸುದ್ದಿಗಳನ್ನ ಜನಕ್ಕೆ ಮುಟ್ಟಿಸ್ಲಿ, ಒಳ್ಳೊಳ್ಳೆ ಸಂದೇಶ ತಲುಪಿಸ್ಲಿ ಅಂತ ನಾನು ಇಲ್ಲಿ ದೇವ್ರ ಕಡೆಯಿಂದ ಕೇಳ್ಕೊಂತೀನಿ ಒಂದ್ಸರಿ. ರಾಜಣ್ಣ ಎಂತ ಆಗ್ಬೋದಾ? ರಾಜಣ್ಣ ಬಾ, ಪ್ರಸಾದ ಕೊಡೋಣಂತೆ. ಎಂತ ರಾಜಣ್ಣ?
ಸ್ವಲ್ಪ ಹಿಂದೆ ಇರಮ್ಮ, ಹಿಂದೆ ಇರಮ್ಮ. ಸ್ವಲ್ಪ ಜಾಗ ಕೊಡಿ, ಆಗಿರೋರು ಜಾಗ ಕೊಡಿ, ಅವರು ದರ್ಶನ ಮಾಡ್ಲಿ ಪಾಪ. ಹಾ ಹೋಗಿ ಪೂಜೆ ಮಾಡ್ಕೊಂಡ್ ಬನ್ನಿ ಫಸ್ಟು, ಸಾಯಂಕಾಲದಾಗ ಆಗ್ತದೆ.
ದರ್ಶನ ಮಾಡೋದಕ್ಕೆ ಜಾಗ ಬಿಡ್ಬೇಕು.
ಏ ಇರಲ್ಲ, ಯಾರು ಇರಲ್ಲ ಸಾಯಂಕಾಲ ಹೋಗಲ್ಲ, ಒಳಗೆ ಹೋಗಲ್ಲ ನೀನು
ಒಳಗಿರೋ ಉದ್ಭವ ಮೂರ್ತಿಗಳು ಕಣ್ತುಂಬ ದೇವ್ರ ನೋಡ್ಕೊಂಬಲ್ಲಿ.
ದರ್ಶನ ಮಾಡ್ರಿ ಒಳಗಡೆ. ಅಮ್ಮ ಸ್ವಲ್ಪ ಹಿಂದೆ
ಊಟ ಕೊಡ್ತೀನಿ ಬಾ ಮಗಳೇ.
ಇಲ್ಲಿ ಕುಂಕುಮ ಫೋಟೋ ಸ್ಟಿಕ್ಕರ್ ಯಂತ್ರ ಕಡ್ಲೆಕಾಯಿ ಪೇಪರ್ ಇಲ್ಲಿ
ಸೈಡ್ ಇರಿ.
ಉಂಡಿ ಕೂಡ ಸುಮ್ಕಿರು ಹೋಗ್ಬೇಡ.
ಸಿಗುತ್ತೆ ತಗೊಳ್ಳಿ. ಈಗ ಪ್ರಸಾದ ಕೊಡ್ತಾರೆ, ಮಾಯಮರದಾರಿಗೆ ಬರ್ತಾರೆ ಗುರುಗಳು ಎಲ್ಲ ಬರ್ರಿ.
ಸಂಬಂಧ ಮದುವೆ ಇದೆ ಅಂತ ಯಾರು ಹೇಳಿದ್ದು?
ಚಪ್ಪಲಿಗಳು ದೂರ ಬಿಡ್ಬೇಕು, ಬೋರ್ಡ್ ಇರೋದು ಅಲ್ಲೇ.
ಯಾವ್ರು
ಚಪ್ಪಲಿಗಳು ದೂರಕ್ಕೆ ಬಿಡಿ, ನೀವು ಒಬ್ರು ಮುಂದಕ್ಕೆ ಬಿಟ್ರೆ ಎಲ್ಲ ಅಲ್ಲೇ ತಂದು ಬಿಡ್ತಾರೆ.
ಯಾರು ಮದುವೆ ಯಾರು?
ಹಿಂದೆ ಲೈನಾಗ ಹೋಗಿ ಅರಿಕೆ ಕಾಣಿಕೆ ಉಂಡಿಗೆ ಹಾಕ್ಬೇಕು, ಯಾರ ಕೈಲೂ ಕೊಡಂಗಿಲ್ಲ.
ಹಂಗ ಇದಾರ ಹಂಗಾಗತ್ತಂತ. ನೀ ಸೋದರ ಯಾರು? ನೀನೇನಾಗಬೇಕಾ? ನೀ ಬೇರೆಯಾರ ಹೊರಗಿನಾನ? ನೋಡಿ ಹಂಗೆ ನಿನ್ನ ನಿನ್ನ ನನ್ನ ಬೇರೆ ಮಾಡಿದ್ರು, ಅವ್ರು ಒಂದಾದ್ರು. ಸಂಬಂಧ ಮದುವೆ ಹಿಂಗೆ ಆಗುತ್ತಂತ ಹೌದಾ? ಹೌದೇನ್ರ? ಹಿಂದಿನ ಕಾಲದಾಗೆಲ್ಲ ಅಕ್ಕ ಮಗಳಿಗೆ ಹದಿನೈದು ವರ್ಷ, ಮಾವು ಮೂವತ್ತು ವರ್ಷ ಚೆನ್ನಾಗಿ ಸಂಸಾರ ಮಾಡೋರು. ಕೈಕಾಲು ಯಾವನು ಬೆಂಡಾಗ, ಎಲ್ಲೊಬ್ರಿಗೆ ಕೈಕಾಲು ಬೆಂಡಾಗದ ಅವ್ನು ಅವ್ನು ಬೆಸ ಹೊಡಿತಾ ಇದ್ದ. ಈಗೆಲ್ಲ ಹುಚ್ಚಿಸ್ಬಿಡ್ತಾರಲ್ಲ ಅವ್ರಿಗೆ. ನಾ ಮದುವೆ ಯಾರು ಗೊತ್ತಾ? ನಾನು ಅಕ್ಕ ಮಗಳೇ ಮದುವೆ, ಮುದ್ದಿನ ಮಕ್ಕಳಿದಾವೆ. ನಮ್ಮ ನಮ್ಮ ಸ್ವಂತ ಅಕ್ಕ ಅವಳು, ನಮ್ಮ ಸೋದರ ನಮ್ಮ ನಮ್ಮ ಅಮ್ಮನ ತಮ್ಮ, ಅವ್ನ ಸೋದರ ಮತ್ತೆ ಮಕ್ಕಳು ಚೆನ್ನಾಗವೆ. ಇಡೀ ನಮ್ಮ ಕುಟುಂಬ ಎಲ್ಲ. ನೀನೇ ರಿಲೇಷನ್ ಮದುವೆ ಎಲ್ಲ ನಮ್ಮ ರಿಲೇಷನ್ ಮತ್ತೆ ಮದುವೆ ಮತ್ತೆ ಎಲ್ಲ ಚೆನ್ನಾಗಿದೆಯಲ್ಲಮ್ಮ, ಕೈಕಾಲು ಚೆನ್ನಾಗವೆ. ಡಯಟ್ ಮಾಡೋದು ಬಿಡಿ, ಕುರ್ಕುರ್ಲೆ ತಿನ್ನೋದು ಬಿಡಿ, ಒಟ್ಟಲ್ಲಿ ಕರೆಕ್ಟಾಗಿ ಊಟ ಮಾಡಿ ಬಿಗ್ಗೆಗೆ ಮಕ್ಕಳು ಕರೆಕ್ಟಾಗಿರ್ತವೆ. ಎಲ್ಲ ಡಯಟ್ ಮಾಡಿ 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 ಇಷ್ಟಿಟ್ಟು ಹೊಟ್ಟೆ ಬರುತ್ತೆ ಏನೋ ಮಾಡಿ ಮಕ್ಕಳು ಹಿಂಗೆ ಮಾಡಿ ಕರೆಕ್ಟಾಗಿ ಮಮ್ಮಿ ಸಂಬಂಧಿಕ ಮದುವೆ ನಾವೇ ಅಮ್ಮ, ನಮ್ಮ ಅಮ್ಮನ ತಮ್ಮ ಅವರು, ನಾವೆಲ್ಲ ಚೆನ್ನಾಗಿದೀವಲ್ಲಮ್ಮ. ತಲೆಯಲ್ಲಿ ಹುಳ ಹೊಡ್ಕೊಂಡು ಬಿಡು ತಂಗಿ, ಅರ್ಥ ಆಗುತ್ತಾ? ಮನೇಲಿ ನಾನು ನನ್ನ ಪ್ರಕಾರ ಅವ್ರು ಹೇಳ್ತೀನಿ ಕೇಳಿ, ಡಯಟ್ ಮಾಡೋದು ಬಿಡಿ, ಡಯಟ್ ಮಾಡೋದು ಬಿಡಿ, ಕರೆಕ್ಟನಕ?
ದರ್ಶನ ಮಾಡಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬನ್ನಿ.
ಅದ್ಯಾಕೆ ಸರಿ ಅಲ್ಲಕ್ಕ? ಕರೆಕ್ಟ್ ಹೇಳಿದ್ನಾ? ಡಯಟ್ ಮಾಡೋದ್ ಬಿಡಿ, ಅದ್ ತಿನ್ನಲ್ಲ ಇದು ತಿನ್ನ ಅನ್ಬಿಡಿ, ಎಲ್ಲ ತಿನ್ನಿ. ಬಾಳೆಹಣ್ಣು ತಿನ್ಬಾಡಿ ಅಂತೀರಿ, ಎಳ್ನೀರು ಕುಡಿಬಾಡಿ ಅಂತೀರಿ. ಭೂಮಿ ಮೇಲೆ ಎತ್ತು ತಾಯಿ ಎದೆ ಹಾಲು, ಎತ್ತು ತಾಯಿ ಎತ್ತು ತಾಯಿ ಹಾಲು, ಎಳ್ನೀರು ಎರಡೇ ಶುದ್ಧವಾಗಿರೋದು. ಬಿಟ್ಟರೆ ಒಂದು ಈರುಳ್ಳಿ ಒಂದು ಶುದ್ಧವಾಗೈತೆ ಅಲ್ವಣ? ಇವರೆಲ್ಲ ಜನಕ್ಕೆ ಚೆನ್ನಾಗಿ ಇಟ್ಬಿಡ್ತಾರ, ಬಿಡ್ತಾರ ಇವು. ನಮಗೆ ಇಕ್ಕಿರಲ್ಲ ಬಾಬಾ. ಹಳೆ ಕಾಲದಲ್ಲಿ ಸೋದರ ಮಾವ ಮದುವೆ ಆಗೋರು, ಮಾವ ಮೂವತ್ತು ಮೂವತ್ತೈದು ವರ್ಷ ವಯಸ್ಸಾರದು, ಅಕ್ಕನ ಮಗಳು ಮದುವೆ ಮಾಡೋದು, ಸಂಸಾರ ಆಗಿರೋದು. ಬಾರ್ಸಾರ ಹಂಗೆ ಗಂಡ್ಬಿಟ್ಟು ಬಂದ್ರೆ ಸಂಸಾರ. ನಾನು ಇನ್ನೊಂದು ಹೇಳ್ತೀನಿ ಕೇಳ್, ನನ್ನ ಮಾತು ಕೇಳ್ತಾರ?
ಕರೆಕ್ಟಾಗಿ ಎತ್ಕೊಳ್ಳಿ, ಹಂಗೆ ಹಂಗೆ ಎತ್ಕೊಳ್ಳಿ, ಮೇಲೆ ಎತ್ಕೊಳ್ಳಿ, ಮೇಲೆ ಎತ್ಕೊಳ್ಳಿ, ಮೇಲೆ ಎತ್ಕೊಳ್ಳಿ.
ಸುಮ್ಮನೆ ಚೆನ್ನಾಗಿ
ಅದ್ರ ಮೇಲೆ ಇಟ್ಟಿರಿ, ಯಾರು ಕೊಡ್ಬೇಡ ಅದಕ್ಕೆ.
ಮಾಡ್ತೀಯಲ್ವಾ? ಮಾಡ್ತಿ ಮಾಡೋದು ನೋಡ್ಕೊ, ಬರುತ್ತಲ್ವಾ? ಮೂರು ಗಂಟೆ ಸೀರೆ ಎಲ್ಲ ಬರ್ತಲ್ಲ, ಎಲ್ಲಿ ಸೀರೆ? ಡೈವರ್ಸ್ ಆಯ್ತಾ? ಡೈವರ್ಸ್ ಆಗಿಲ್ಲ ತಿರುಗು
ದರ್ಶನ ಮಾಡೋ ಜಾಗ ಕೊಡಿ ಸ್ವಲ್ಪ, ಅರ್ಥ ಮಾಡ್ಕೊಂಡು ದರ್ಶನ ಮಾಡೋ ಜಾಗ ಕೊಡಿ.
ನರ ಬಿಡ್ತಂತ ನರ ನೀ ಕೈ ಆಡಲ್ಲ ಕೈ ಆಡಲ್ಲ ಅಂತ ನೀನು ಮನೆ ಕೂತ್ಕೊಂಡು ಏನ್ ಮಾಡ್ತೀಯಾ? ಫಿಸಿಯೋಥೆರಪಿ ಮಾಡಿಸ್ತೀರಾ? ಹಾ, ಸುಮ್ಮನೆ ಮುಟ್ಬಿಟ್ರೆ ಮಕ್ಕಳಾಗಲ್ಲ ತಂಗಿ, ಸುಮ್ಮನೆ ಹಿಂಗಂದ್ರೆ ಹುಷಾರಾಗಲ್ಲ. ಫಿಸಿಯೋಥೆರಪಿ ಹಿಂಗೆ ಆ ಹೂ ಆ ಹೂ ಅಂದ್ರೆ ಅದು ಏನಾಗಲ್ಲ ಹೇಳೋಣ. ಹಿಂಗೆಲ್ಲ ಆ ಹೂ ಆ ಮಾಡ ಮಾಡೋ ಕೆಲಸದಲ್ಲೇ ಅಲ್ಲ ಓಡೋದು ಬೇರೆ. ನಮ್ಮ ಜೊತೆ ಬರ್ರಿ, ಕಲ್ಲಕ್ಕಿಸ್ತೀವಿ ಅಲ್ವ? ಕೈ ಆಡಲ್ಲ ಕೈ ಆಡಲ್ಲ ನೀನಂತೀಯಲ್ವಾ? ಮನೆ ಕೊಂಡು ಏನ್ ಮಾಡ್ತೀಯಾ? ಮೆಲ್ಲಕ್ಕೆ ಮುಟ್ಟಿರ್ತೀಯ, ಅದು ಯಾವ್ದೇ ಕಾರಣಕ್ಕೂ ಹೋಗಲ್ಲ. ನರ ಇದೆ ಬಿಡುತ್ತೆ ನೋಡು ನರ. ಇದೇ ಕೈ ಬಂದ್ ಬಂತ ಮನೆ ಮಾಡಿದ್ರೆ ಬರ್ತಿರ್ತೀನಿ. ಕೈ ಬಿಡಕ್ಕಲ್ಲ ಬೆಳ್ಳು ಈಗ ನರ. ಹಾಂ, ಆತು ಬಿಡ್ತಾರೆ, ಅವಳೇ ಬಿಡ್ತಾರೆ, ಗೊತ್ತಾಯ್ತು. ಆತು ಮತ್ತೆಲ್ಲ ಮನೆಗೆ ಹೋಗಿ ಮತ್ತೆ ಮಾಡಲ್ವ? ಇದೇ ನರ, ನೀನೇ ನಿಮ್ಮ ಮಕ್ಕಳು ಮಾಡಬೇಕು. ಕಂಡರ್ ಪಕ್ಕದ ಮನೆ ಮಗು ಕೊಟ್ಟು ಊಟ ಮಾಡಿಸ್ತೀನಿ, ಎಲ್ರು ತುಂಬ ಸಾಕು ಸಾಕು ಅಂತ ಮಗ ಅಂತಾರೆ. ನೀನಾರ ಏನು ಮಾಡ್ತೀಯ? ಚಂದ್ರ ನೋಡು, ಅವ್ನು ನೋಡು, ಇವ್ ನೋಡು, ಕಂಡರ ಮನೆ ನೋಡು ಅಂತ ಹೇಳಿ ನಾಲ್ಕು ಹಾ ಇದು ಮಾಡ್ತೀಯಲ್ಲ ಅಂದಮೇಲೆ ಬುದ್ಧಿವಂತ ಹೇಳಿ ಸೀರೆಲ್ಲ ಬಿಟ್ಟಲ್ಲ ಈಗ ಮನೆಯವ್ರು ಬಲ್ಲ. ಇದನ್ನ ಮುತ್ತೋಜ ಮಾಡ್ಬೇಕಂದ. ಯಾಕಂದ್ರೆ ನಮ್ದು ಇದಾರಮ್ಮ, ಮಾತು ಬಲ್ಲದೆ ಪುಣ್ಯಾತ್ಮ ಇದ್ದಾರೆ. ನಾನು ಇವತ್ತೆಲ್ಲ ಯಾಕೆ ಹೊಗಳ್ತೀನಿ ಅವ್ರು, ನಾನು ಮಾತೇ ಬರಲ್ಲ ಅವನಿಗೆ, ಮಾತು ಕೊಡ್ತೀನಿ ಅವನೇ ಅರೆ ಬಿಡಿ ಸಂಜೆ ಅರೆ ಬಿಡಿ ಎಲ್ಲ ಒಂದು ದೂರದ ತಂಗಿ ಅಂತ ಇರೋದು. ನಾವು ಖುಷಿ ಪಡೋ ಸಂಗತಿ ಹೆಂಗ್ ಗೊತ್ತಾ? ಈ ಕೈಯಲ್ಲಿ ಈ ಜಾಗದಲ್ಲಿ ಸಾವಿರದ ಹುಷಾರಾಗಿರೋದು. ನೀವು ಹುಷಾರು ಮಾಡ್ತೀವಿ. ಈಗ ಚೆನ್ನಾಗಿದ್ದಾರೆ ಈಗ. ಹಾಯ್, ಕೇಳ್ಕೊಂಡ ಕೇಳಿಸ್ಕೊಂಡ ಅಲ್ಲೇ ಯಾಕೆ ಮಗಳು ಹೇಳೋ ಮಾವ ಅಂತ ಮತ್ತೆ ಒಂದ್ಸರಿ ಈ ಮಗು ಚೆನ್ನಾಗಾಯ್ತಂತೆ, ಭಾಳ ಖುಷಿ ಪಡೋಣ. ಬರೇ ಅಂತರ ಇಲ್ಲಮ್ಮ. ನಾನೇ ಯಾವ ಊರಾಗತ್ತ ನೀವು? ಚೆನ್ನಾಗಾಯ್ತೀರಿ ಈಗ? ಹಾ, ದಿನ ಈ ಥರ ಮನೇಲಿ ಕಷ್ಟ ಇದೆ ಅಂದ್ರೆ, ನಿಮ್ಮ ಮನೇಲಿ ತುಂಬಾ ತೊಂದರೆ ಐತೆ ಅಂದ್ರೆ, ನಿಮ್ಮ ಮನೆ ಮಾಟ ಮಂತ್ರ ಆಗಿದೆ ಅಂದ್ರೆ, ಯಾರ ಕಿವಿಗೆ ಹೂವು ಇಕ್ಕಿದ್ರೆ, ನೀವು ಇಕ್ಕೊಂಡಿದ್ರೆ, ನನ್ನಂತ ನಾವಾರು ಇಕ್ಕಿದ್ರೆ, ಯಾರು ಉದ್ಯೋಗ ಆಗಿದ್ರೆ ಅರ್ಥ ಆಗ್ತದಾ? ನಿಮ್ಮ ಮನೆ ಒಳಗೆ ಒಂದು ತೇರ್ಕಾಯಿ ಅಂತ ಕಟ್ಟಿ ಅಲ್ಲಿ ಕೊಡ್ತೀವಿ ಕಾಯಿನ. ಒಂದು ವರ್ಷ ಟೈಮ್ ಇರುತ್ತೆ, ಒಂದು ವರ್ಷ ಟೈಮ್ ಇರುತ್ತೆ. ಕಟ್ಲೆ ಅಂತೂ ಅರ್ಧ ಹೋದಕ್ಕೆ ಇರುತ್ತೆ, ಮನಸ್ಸು ನೀವು ಸಾಯೋದಕ್ಕೆ ಇರುತ್ತೆ. ಸಾಧ್ಯವಾರ ಮಾಡಿ. ಇಲ್ಲ ತುಂಬಾ ಮನೆಗೆ ಇರೋಕೆ ಆಗ್ತಿಲ್ಲ ಅಣ್ಣ ಅಂತ ಪರಿಸ್ಥಿತಿ ಅಂದ್ರೆ ಅಲ್ಲಿ ತೀರ್ಥ ಕೊಡ್ತಾರೆ, ಸ್ವಲ್ಪ ಕುಂಕುಮ ಕೊಡ್ತಾರೆ. ನಿಮ್ಮ ಮನೆ ಒಳಗೆ ಚಂಬಿಡ್ಕೊಳ್ಳಿ, ಕೇಳ್ತಾರೆ ಚಂಬಿಡ್ಕೊಳ್ಳಿ.
ಕೇಳಿಸ್ಕೊಳ್ಳಿ.
ಚಂಬೊಳಗೆ ಚಂಬೊಳಗೆ ತುಂಬಿ ನೀರಿಗೆ ಹಾಕೊಳ್ಳಿ. ತುಂಬಿ ನೀರೊಳಗೆ ಒಂದನಿ ತೀರ್ಥ ಕುಂಕುಮ ಹಾಕಿ ಬೇವಿನ ಸೊಪ್ಪು ತಗೊಳ್ಳಿ. ಬೇವಿನ ಸೊಪ್ಪ ಅರ್ಥ ಮಾಡ್ಕೊಳ್ಳಿ, ಕೈಯಲ್ಲ ಬೇವಿನ ಸೊಪ್ಪು ತಗೊಂಡು ಅಳ್ಳಾಡ್ಸ್ಬೇಕು. ಬೇವಿನ ಸೊಪ್ಪಲ್ಲೇ ಹೋಗ್ಬೇಕು ನಿಮ್ಗೆ ಅನುಮಾನ ಬಂದ ಜಾಗಕ್ಕೆ. ನೀರಪ್ಪ ಮಾಡ್ರು, ನಿಮ್ಮ ಅನುಮಾನ ಬಂದ ಜಾಗಕ್ಕೆ ಬೇವಿನ ಸೊಪ್ಪಲ್ಲೇ ಹೋಗ್ಬೇಕು, ಅರ್ಥ ಮಾಡ್ಕೊಳ್ಳಿ. ಅದು ಅಮಾವಾಸ್ಯೆ ದಿವಸ ಮಾತ್ರ ಹೋಗ್ಬೇಕು. ಅದು ತೊಂದರೆ ಆಗಿದ್ರೆ ದಿನಾ ಒಂದನಿ. ಇನ್ನ ಮಕ್ಕಳು ಮಕ್ಕಳು ಮಾತಾಡಲ್ಲ, ನಡೆಯಲ್ಲ ಅಂತಕ್ಕಂಥದ್ದಿದ್ರೆ ಮನೆಗೆ ಮಕ್ಕಳು ನೀವು ಮಾಡೋದಾದ್ರೆ ತಲೆ ಕೇಳಿ ಬೆಳಗ್ಗೆ ಸ್ನಾನ ಮಾಡಿ ತಲೆ ತಲೆಗೆ ಬಾಚಣಿಗೆ ಹಾಕೋ ಮೊದಲು, ನಿಮ್ಮ ಮನೆ ಬಿಟ್ಟು ಆಚೆ ಹೋಗೋ ಮೊದಲು, ಚಪ್ಪಲಿ ಹಾಕೋ ಮೊದಲು ತಾಯಿನ ಮೌನ ಮುಟ್ಬಿಡಿ. ನಿಮ್ಮ ನಿಮ್ಮ ಹಿರಿಕರ ನಮಸ್ಕಾರ ಮಾಡಿ, ನಿಮ್ಮ ಮಂದಿರ ನಮಸ್ಕಾರ ಮಾಡಿ, ಇಲ್ಲ ನೀವು ತಾಯಿ ಇಟ್ಕೊಳ್ಳಿ, ಭೂಮಿ ತಾಯಿ ಗಂಗೆ ಮಾತೆ ಅಂತ ಹೇಳ್ತೀನಿ ನಾನು. ಶುದ್ಧ ಪೂಜೆ ಮಾಡಿ ವಾರಕ್ಕೊಮ್ಮೆ ಹಾಲು ಅನ್ನ ಮೊಸರನ್ನ ಮಾಡ್ತಾ ಬನ್ನಿ. ದೇವ್ರು ತಿನ್ನಲ್ಲ, ನೀವು ತಿಂತ ಮಾಡ್ತಾ ಬನ್ನಿ. ಮತ್ತೆ ಫೋಟೋ ಇಟ್ಕೊಂಡು ಮನೆ ಮಲ್ಕೋಬೇಡಿ, ದುಡಿಯಕ್ಕೆ ಹೋಗಿ ದುಡೀರಿ. ದೇವ್ರನ್ನ ಕೇಳಿ ದುಡಿಯೋಕೆ ಒಂದು ಕೆಲಸ ಕೊಡಿ, ದುಡಿಯೋಕೆ ಆರೋಗ್ಯ ಕೊಡಿ ಅಂತ ಕಟ್ ಮಾಡ್ಕ್ಯಾ. ಕೈ.